A warm welcome to all the golfers today. As you all know, we are all representing different, different teams, but under one banner, 180 Golf. And it's first time ever happening for the Ladies League. So fantastic opportunity for everybody to play. And I am representing Ramaiah Royals. So we are here to win, and I'm the captain for Ramaiah Royals. So Of course, we have come to win.
You really want to win? You serious? We'll knock you down.
Quite serious. All the best.
ನನ್ನ ಹೆಸರು ಅಭಿಜ್ಞಾ ರಾಜೀವ್. ಸೊ ನಾವು ರಾಜ್ ಇನ್ಫ್ರಾ ಗ್ರೀನ್ ಲೆಜೆಂಡ್ಸ್ ಟೀಮ್ನ ಓನರ್ಸು. ಸೊ ಇವತ್ತು ಬ್ಯಾಂಗ್ಳೂರ್ ಗಾಲ್ಫ್ ಕ್ಲಬ್ನಲ್ಲಿ 180 ಗಾಲ್ಫ್ ಅಂತ ಒಂದು ಗ್ರೂಪ್ ಏನಿದೆ, ಅದು 4 ಜನ ವಿಮೆನ್ ಗಾಲ್ಫರ್ಸ್ ಸೇರ್ಕೊಂಡು ಮಾಡಿರೋಂತಹ ಗ್ರೂಪು. ಸೊ ಅವರು ಈ ಫಸ್ಟ್ ವಿಮೆನ್ಸ್ ಲೀಗ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ನಾವು ಆಸ್ ಓನರ್ಸ್ ನಮಗೆ ತುಂಬ ಹೆಮ್ಮೆ ಇದೆ ಈ ವಿಷಯದ ಬಗ್ಗೆ. ಯಾಕೆಂದರೆ ಗಾಲ್ಫ್ ಮತ್ತು ನಾರ್ಮಲಿ ಕ್ರಿಕೆಟ್ ಇಂಥ ಎಲ್ಲ ಸ್ಪೋರ್ಟ್ಸ್ಗಳನ್ನು ಒಂಥರ ಮೆನ್ಸ್ ಸ್ಪೋರ್ಟ್ಸ್ ಅಂತ ಫೇಮಸ್ ಆಗಿರೋಂತಹ ಇದು ಆಟಗಳು. ಸೊ ಇದನ್ನು ಫಸ್ಟ್ ಟೈಮು ಪೂರ್ತಿ 100% ವಿಮೆನ್ಸ್ ಲೀಗ್ ಮಾಡಿ ಇಂಡಿಯಾಯಿಂದ ಬೇರೆ ಬೇರೆ ಕಡೆಯಿಂದ ಹೆಂಗಸರುಗಳು ಬಂದಿದ್ದಾರೆ ಈ ಆಟ ಆಡೋಕ್ಕೆ. ಸೊ ಇದು ಖಂಡಿತವಾಗಿ ಒಂದು ಒಳ್ಳೆ ಫಸ್ಟ್ ಸ್ಟೆಪ್ ಅಂತ ನನಗನ್ಸುತ್ತೆ. ಇಲ್ಲಿಂದ ಮುಂದೆ I hope that ಹೆಚ್ಚು ಹೆಚ್ಚು ವಿಮೆನ್ಸ್ ಲೀಗ್ ಆಗಬೇಕು, ಹೆಚ್ಚು ವಿಮೆನ್ಗೆ ಪ್ರೋತ್ಸಾಹ ಸಿಗಬೇಕು ಇದು ಆಡೋಕ್ಕೆ. ಆಮೇಲೆ ಹಾಗೆಯೇ ಎಷ್ಟೋ ಜನ ಮಹಿಳೆಯರು ಈ ಸ್ಪೋರ್ಟ್ಸನ್ನು ಚೆನ್ನಾಗಾಡಿ ಮುಂದೆ ಪ್ರೋ ಗಾಲ್ಫರ್ಸ್ ಆಗಬೇಕು ಅಂತ ಅವ್ರಿಗೆ ಆಸೆ ಇರ್ಬೋದು. ಸೊ ಅಂಥವ್ರಿಗೂ ಕೂಡ ಪ್ರೋತ್ಸಾಹ ಸಿಗಬೇಕು ಇದ್ರ ಮೂಲಕ ಅಂತ ನನ್ನ ಆಸೆ.
We have here today with us Vidhatri Urs, pro golfer. She teed off and kickstarted WGL. Thank you so much for being here. How do you feel being here at WGL?
It's a pleasure being here. It's great to see a lot of women golfers. It's a league. First of all, league is also is a very fun Like, I <laughs> cannot do this.
It's okay.
First league happening.
First league Yeah, so this is the first women's league happening in India, and it's great to see a lot of women golfers here, and it's a fun format, and yeah, It is very competitive and a lot of fun.
Competitive as well.
Thank you so much.
Thank you.
Thank you so much. ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಮೊದಲನೇ Women's Golf League presented by 180 Golf Private Limited. ಇದುವರೆಗೂ ಇಂಡಿಯಾದಲ್ಲಿ ಒಂದು ಗಾಲ್ಫ್ ಲೀಗನ್ನು ನಡೆಸಿಲ್ಲ ಮಹಿಳೆಯರಿಗೆ. ಈ ನಮ್ಮ ವಿಮೆನ್ಸ್ ಡೇ ಏನು ಮಂತ್ ಇದೆ, ಈ ಮಂತಲ್ಲಿ ನಾವು ಶುರು ಮಾಡಬೇಕು ಅಂತ ನಮ್ಮ ಆಸೆ ಇತ್ತು. ಆದ್ದರಿಂದ ಈ ಒಂದು ವಿಮೆನ್ಸ್ ಗಾಲ್ಫ್ ಲೀಗ್ ಬಹಳಷ್ಟು ಮಹಿಳೆಯರಿಗೆ ಒಂದು ಒಳ್ಳೆ ಓಪನಿಂಗ್ ಕೊಟ್ಟಿದೆ. ಅವ್ರು ಇನ್ನೂ ಒಂದು ಕಾಂಪಿಟೇಟಿವ್ ಗಾಲ್ಫ್ ಆಡೋದಕ್ಕೆ ಅವ್ರಿಗೊಂದು ಬೆಂಬಲನೂ ಸಿಕ್ಕಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇವತ್ತು ನಮ್ಮ ಜೊತೆಗೆ ವಿಧಾತ್ರಿ ಅರಸಿದ್ದಾರೆ. She's a pro golfer. ನಮ್ಮ ಒಂದು ಕರೆಗೆ she has come forward to kick start the Women's Golf League first edition, presented by 180 Golf, sponsored by Teshra Group of Companies. So we're very proud. Thank you so much, Vidhatri. Oh, yes, <laughs> we are very, very happy to have you with us. Thank you so much. Yes.
ನೋಡ್ತಾ ಇರ್ಬೋದು ಇಲ್ಲಿ ತುಂಬ ಎನರ್ಜಿ ಇದೆ. ಎಲ್ಲರೂ they are excited to play the game. Vidhatri Aras ಅಂತ ನಮ್ಮ ಕರ್ನಾಟಕದ ಹುಡುಗಿ, is a professional. ಅವ್ರು ಬಂದು ಇವತ್ತು ಇನಾಗ್ರೇಟ್ ಮಾಡಿದ್ದಾರೆ. ಫಸ್ಟ್ ಟೀ ಶಾಟ್ ಹೊಡೆದಾಯಿತು. ಎಲ್ಲರೂ they are looking forward to this, ಯಾಕೆಂದರೆ ತುಂಬ ಎಕ್ಸೈಟ್ ಆಗಿದ್ದಾರೆ. Because first round, ಎರಡು ರೌಂಡ್ ಕ್ವಾಲಿಫೈ ಆಗಬೇಕು. ಸೊ ಇವತ್ತು ಚೆನ್ನಾಗಿ ಆಡಬೇಕು, ಅದು ವೆರಿ ಇಂಪಾರ್ಟೆಂಟ್ ಎಲ್ಲ ಪ್ಲೇಯರ್ಸ್ಗೆ. ಎಲ್ಲ ಬೆಳಿಗ್ಗೆ ಬಂದು ಪ್ರಾಕ್ಟೀಸ್ ಮಾಡಿ ಒಂಥರ ರೋಮಾಂಚನ ಆಗ್ತಾಯಿದೆ ಎಲ್ಲರಿಗೂ ಕೂಡ. ಸೊ ಈಗ ಅವರು ಅವರವರ ಟೀ ಬಾಕ್ಸ್ಗಳಿಗೆ ಆಡೋಕ್ಕೆ ಹೋಗ್ತಾ ಇದ್ದಾರೆ. ಸೊ ನಮ್ಮ ಕಡೆಯಿಂದ ಎಲ್ಲರಿಗೂ wish them all the best.